ಪುಸ್ತಕಗಳು ಹಾಂ ಪ್ರೈವೇಟ್ ರೀ ಅವ್ರು. ಸರ್ ಇಲ್ಲೇ ಅದನ್ರಿ. ಹಾಂ.
Hi hi.
Video ಮಾಡತ್ತಾರೆ, ಫೋಟೋ ತೆಗಿತ್ತಾರೆ,
Oh video sir.
Video ಮಾಡತ್ತಾರ ಬರ್ತಾರ. ಕಾಣಿಸ್ತಾನಪ್ಪ ಅರಬ್ ಕಂಟ್ರಿಯಾಗ ಇರ್ತಾರಲ್ಲ.
ಅಲ್ಲಿ ಅವ್ರ ಗಟ್ಟ ದಾಡಿ ಹಂಗೆ ನೋಡ್ರಿ. ಆತ್ರ ಕರೆ ಕರೆನ ಬಿಟ್ರೆ ಏನು ದಣಿಗೆ ಮಾಡ್ರಪ್ಪ ಹಿಂದ.
ಏ ಮತ್ತೆ ಹಿಂದೆ ಎದಕ್ಕೆ ಕುಂದಿರ್ತೀವಿ ನಾವು? ಹಿಂದೆ ಇರೋದು ಏನಿದ್ರು ಮಜಾ. ಕ್ಲಾಸ್ನಾಗ ಹಿಂದೆ ಕುಂದಿರ್ಬೇಕು, ಜೀವನದಾಗ ಹಿಂದೆ ಬೀಳ್ಬಾರ್ದಟ್ಟ. ನೋಡ್ರಿ ಅಲ್ಲೇ ಕೂತ.
ಈಚೆ ಬಂದು ನಡು ಬರ್ತದೆ.
ಹಾಯ್ ಹಾಯ್, ನಾವೆಲ್ಲ ಬಾದಾಮಿಯಲ್ಲಿದ್ದೀವಿ.
ಸರ್ ಹಿಂದ್ ಬರ್ರಿ, ಮೊದಲು ಬರ್ರಿ.
ನಾವೆಲ್ಲ ಬಾದಾಮಿಯಲ್ಲಿದ್ದೀವಿ. ಹಾಂ, ಮುಂದೆ ಏನು ಹೇಳ್ಬೇಕ್ರಿ?
ಯಾರ್ರಿ ಅವ್ರ?
ದೇವಿಯ ದರ್ಶನ
ಬಾದಾಮಿ ಜಾತ್ರೆಯಲ್ಲಿ ಇದ್ದೀವಿ. ಸೂಪರ್ ಆಗಿರೋ ನಾಟಕವನ್ನು ನೋಡಕ್ ಬಂದಿದ್ದೀವಿ.
ದೇವಿಯ ದರ್ಶನ ಪಡೆಯಲು ಹೊಂಟಿದ್ದೀವಿ.
ಸೊ ಇದೊಂದು ರೀತಿ ಬನಶಂಕರಿ ಬಾದಾಮಿ ಅಂದ್ರೆ ಒಂದ್ ರೀತಿ ನಾಟಕಗಳ ಬಿಗ್ ಬಜಾರ್ ಇದ್ದಂಗೆ.
ಇವ್ರು ಯಾರು ಅಜ್ಜಾರ್ ಹಿಂದಿದ? ಏ ಮಾತಾಡಿ ಸರ್. ಹಾಂ ಸರ್, ಮಾತಾಡಿ,
ಯಾರ್ರಿ ಅವ್ರ?
ಮಾತಾಡ್ರಲ್ಲ.
ಸೊ ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ.
ಹಾಯ್, ನೀವು ನಾಟಕ ನೋಡಕ್ ಬರ್ರಿ ಬಾದಾಮಿ ಒಳಗೆ, ಭಾಳ ಚೆನ್ನಾಗಿರ್ತದ.
ಹೇಗಿದ್ದೀರಾ? ಯಾವ ಯೂಟ್ಯೂಬ್ ಲೈವ್ ಸ್ನ್ಯಾಪ್
ಲೈವ್ ಇಲ್ಲ ಸರ್, ಜಸ್ಟ್ ವಿಡಿಯೋ ರೀ.
ಹೇಳ್ಬೇಡ್ರಿ.
ಇಲ್ಲ ಸರ್, ನೋಡ್ರಲ್ಲ, ಸ್ನ್ಯಾಪ್ ಅದೈತ್ರಿ ವಿಡಿಯೋ.
ಸಿಕ್ಕ ಹಾಕೋ ಯಾವ ಸಾಲ್ಯಾಗ ಕಲಿಯಾಕತ್ತಾರಲ್ಲ ಸಾಲ್ಯಾಗ ಅವ್ರ ಫೋಟೋ ಹಾಕಿ ಅದು ತುಂಬಿ STS number ತುಂಬಿ ಸಿಕ್ಕ ಹಾಕಿ ಕೊಡ್ತಾರ ಅವ್ರು. ಹೋದ್ ಕುಂತ್ಕೊಂಡ್ ಬಂದಾಗ ನಮ್ಗ ಸಿಗದು. ಜೆರಾಕ್ಸ್
ಪ್ರೀತಿ ಮಾಡು, ಮಸ್ತ್ ಮಜಾ ಮಾಡು. ಈ ನಾಟಕದಲ್ಲಿ ಚಲನಚಿತ್ರ ನಟಿ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಯನ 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 ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಹಾಗೂ ಉತ್ತರ ಕರ್ನಾಟಕದ ಜವಾರಿಯ ಹುಡುಗ ಯೂಟ್ಯೂಬ್ ಸ್ಟಾರ್ ಮಾಂತೇಶ್ ತಾಳಿಕೋಟಿ ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಹಾಗೂ 150 ಸಿನಿಮಾಗಳಲ್ಲಿ ನಟಿಸಿರುವ ಚಲನಚಿತ್ರ ನಟಿ ಪಂಕಜ ಇವರು ಪ್ರಮುಖ ಪಾತ್ರದಲ್ಲಿ. ನಾಟಕ ಬನಶಂಕರಿ ದೇವಿ ಜಾತ್ರೆಯಾಗ ದಾವಣಗೆರೆ ಕಂಪನಿಯವರ ನಾಟಕ. ಕಲಾಭಿಮಾನಿಗಳೇ, ಹೆಣ್ಣು ಮಕ್ಕಳು ಅತ್ಯವಶ್ಯವಾಗಿ ನೋಡಬೇಕಾದಂತ ನಾಟಕ.
ಸಾಯಂಕಾಲ 6 ಗಂಟೆಗೆ, ರಾತ್ರಿ 10 ಗಂಟೆಗೆ ಹಾಗೂ ಮಧ್ಯರಾತ್ರಿ 1 ಗಂಟೆಗೆ.
ಪ್ರೀತಿ ಮಾಡು, ಮಸ್ತ್ ಮಜಾ ಮಾಡು, ಶಿಸ್ತು ಪ್ರೀತಿ ಮಾಡು, ಮಸ್ತ್ ಮಜಾ ಮಾಡು.
ನಾಲ್ಕು ಆಟ, ನಾಲ್ಕು ಆಟ, ಜಾಂಪು ಹೊಡಿತಾಳ ಕೆಂಪಿ, ಜಾಂಪು ಹೊಡಿತಾಳ ಕೆಂಪಿ ನಾಟಕ ನೋಡಲ್ಲ ಮರಿದ್ರಿ ಕಲಾಭಿಮಾನಿಗಳೇ.
ಪ್ರತಿದಿನ ಮೂರು ಆಟ, ಸಾಯಂಕಾಲ 6:15ಕ್ಕೆ, ರಾತ್ರಿ 9:45ಕ್ಕೆ ಹಾಗೂ ಮಧ್ಯರಾತ್ರಿ 1 ಗಂಟೆಗೆ.
ಇದೇ ನಿಮ್ಮ ಬನಶಂಕರಿ ನಗರದಲ್ಲಿ ಜಾಂಪು ಹೊಡಿತಾಳ ಕೆಂಪಿ, ಏ ಜಾಂಪು ಜಾಂಪು ಕೆಂಪಿ ಕೆಂಪಿ ಹೊಡಿತಾಳ ಹೊಡಿತಾಳ ಹೊಡಿತಾಳ, ಜಾಂಪು ಹೊಡಿತಾಳ ಕೆಂಪಿ.
ಈ ನಾಟಕದಲ್ಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಚಲನಚಿತ್ರ ನಟಿ ನಯನ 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 ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಹಾಗೂ ಉತ್ತರ ಕರ್ನಾಟಕದ.
ನಾಲ್ಕು ಆಟ, ನಾಲ್ಕು ಆಟ, ಹೌಸ್ಫುಲ್ ಹೌಸ್ಫುಲ್. ಮಂದಿ ಬಾಯ ಕೇಳಿ ಟಿಕೆಟ್ ತೋರಿ, ಮಂದಿ ಬಾಯ ಕೇಳಿ ಟಿಕೆಟ್ ತೋರಿ. ಭಾರಿ ಐತ್ ನೋಡ್ರಿ ನಾಟಕ. ಜಾಂಪು ಹೊಡಿತಾಳ ಕೆಂಪಿ. ಇದೇ ನಿಮ್ಮ ಬನಶಂಕರಿ ಜಾತ್ರೆಯಲ್ಲಿ ಕೆಂಪಿ ಕೆಂಪಿ ಜಾಂಪು ಹೊಡಿತಾಳ. ಭಾರಿ ಐತ್ ನೋಡ್ರಿ, ಭಾರಿ ಐತ್ ನೋಡ್ರಿ. ಕಲರ್ಫುಲ್ ಕಾಮಿಡಿ ನಾಟಕ. ಈ ನಾಟಕದಲ್ಲಿ ಚಲನಚಿತ್ರ ನಟ ಯೂಟ್ಯೂಬ್ ಸ್ಟಾರ್ ಮಂಜು ಗುಳದಗುಡ್ಡ, ಮಂಜು ಗುಳದಗುಡ್ಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ ನಾಟಕ ಜಾಂಬು ಹೊಡಿತಾಳ ಕೆಂಪಿ. ಮಂಜು ಗುಳದಗುಡ್ಡ, ಮಂಜು ಗುಳದಗುಡ್ಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಜಾಂಬು ಹೊಡಿತಾಳ ಕೆಂಪಿ ಕೆಂಪಿ ಕೆಂಪಿ.
ಹಾಂ, ಇದಾರ.
ಈ ನಾಟಕದಲ್ಲಿ ಚಲನಚಿತ್ರ ನಟ ಜೂನಿಯರ್ ವಿಷ್ಣುವರ್ಧನ್ ಹಾಗೂ ಜೂನಿಯರ್ ಟೈಗರ್ ಪ್ರಭಾಕರ್ ಇವರು ಮುಖ್ಯ ಪಾತ್ರದಲ್ಲಿ ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದಯಾನಂದ್ ಬೀಳಿಗೆ ಹಾಗೂ ಶ್ವೇತಾ ಬೀಳಿಗೆ ಹಾಗೂ ಐಶ್ವರ್ಯ ಬದಾಮಿ, ಬದಾಮಿ ಬೆಡಗಿ ಐಶ್ವರ್ಯ ಬದಾಮಿ, ವಿಜಯ್ ಜಾಲರ್, ವಿಜಯ್ ಜಾಲರ್ ಇವರು ಹಾಸ್ಯ ಪಾತ್ರದಲ್ಲಿ ನಾಟಕ ಬಂಪರ್ ಬಂಗಾರಿ.
ಅವ ಯಾರ್ರೀ ಇರು? ಇವರ?
ಇವ್ ಹರೀಶ್ ಚೆನ್ನಾಗಿ ಮಾಡ್ತಾನ್ರಿ ಇವ. ಅಲ್ಲ, ಹರೀಶ್ ಆಕ್ಟಿಂಗ್ ಚೆನ್ನಾಗಿದೆ ಒಂದು. ಹೌದೌದೌದು, ಹರೀಶ್ ಚೆನ್ನಾಗಿದೆ ಒಂದು ಆಕ್ಟಿಂಗ್.
ರಾತ್ರಿ 9:45ಕ್ಕೆ ನಾಟಕ ಇಂದಿನಿಂದ ಇವತ್ತಿನಿಂದ ವೈಭವದಿಂದ ಪ್ರಾರಂಭ ನಾಟಕ. ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ. ನಾಟಕ ನೋಡಲು ಮರೆಯಬೇಡಿ ಕಲಾಭಿಮಾನಿಗಳೇ. ಈ ನಾಟಕದಲ್ಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹರೀಶ್ ಹಿರಿಯೂರ್, ಜವಾರಿ ಹೈದ ಹರೀಶ್ ಹಿರಿಯೂರ್ ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು ಕಲಾಭಿಮಾನಿಗಳೇ.
ಹೋಗ, ನಂಗೆ ಬರ್ತ ನೋಡಿ, ಫೋಟೋ ತೆಗಿರಿ ಅದನ್ನ. ಇದ ಭಾರಿ ರೀ, ಫುಲ್ ವೈರಲ್.
ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ. ನಾಟಕ ನೋಡಲು ಮರೆಯಬೇಡಿ ಕಲಾಭಿಮಾನಿಗಳೇ. ಇಂದಿನಿಂದ ಇವತ್ತಿನಿಂದ ವೈಭವದಿಂದ ಪ್ರಾರಂಭ. ಸಾಯಂಕಾಲ 6:15ಕ್ಕೆ ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ. ನಾಟಕ ನೋಡಲು ಮರೆಯಬೇಡಿ ಕಲಾಭಿಮಾನಿಗಳೇ. ಸಾಯಂಕಾಲ 6:15ಕ್ಕೆ, ರಾತ್ರಿ 9:45ಕ್ಕೆ ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ. ನಾಟಕ ನೋಡಲು ಮರೆಯಬೇಡಿ ಕಲಾಭಿಮಾನಿಗಳೇ. ಈ ನಾಟಕದಲ್ಲಿ ಹರೀಶ್ ಹಿರಿಯೂರ್, ಜವಾರಿ ಹೈದ ಹರೀಶ್ ಹಿರಿಯೂರ್ ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು ಕಲಾಭಿಮಾನಿಗಳೇ. ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ. ನಾಟಕ ನೋಡಲು ಮರೆಯಬೇಡಿ ಕಲಾಭಿಮಾನಿಗಳೇ. ಇಂದಿನಿಂದ ಇವತ್ತಿನಿಂದ ವೈಭವದಿಂದ ಪ್ರಾರಂಭ. ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ, ಮಂಡಲಗಿರಿ ಕಂಪನಿಯವರ ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ. ಹರೀಶ್ ಹಿರಿಯೂರ್ ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವ ಕಲಾಭಿಮಾನಿಗಳೇ. ನಾಟಕ ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲ ಅಂದ್ರ ಹುಚ್ಚಕ್ಕಿನಿ.
ನಿಮ್ಮ ಹೆಂಡತಿಯಾಗಿದೆ. ಸತ್ಯಯುಗದಲ್ಲಿ ನೀವು ನನಗೆ ನಿತ್ಯ ಮಲ್ಲಿಗೆ ಚಂದ ಮುಡಿಸುತ್ತಿರಲಿಲ್ಲವೇ? ಮಕ್ಕಳಿಗೆ ನಿಮ್ಮ ಮುಡಿಗೆ ಮುಡಿ.
ಖುಷಿಂಗೆ ಖುಷಿಂಗೆ ಮುಡಿ.
I love you. Six pack ತೋರ್ಸು.
ಯಾಕಪ್ಪ ಈ ಮಾತು ಹೇಳ್ತೀನಿ ಅಂತಂದ್ರೆ, 8ನೇ ವಯಸ್ಸಿಗೆ ಅಪ್ಪ ಅಮ್ಮನ ಕಳ್ಕೊಂಡು ಒಂದು ಹೊತ್ತಿನ ಊಟಕ್ಕೋಸ್ಕರ ನಾಟಕವನ್ನು ಗೇಟಿಗೆ ಬಂದವ್ರು ನಾವು. ಆ ಗೇಟಿಂದ ಸ್ಟೇಜಿಗೆ ಯಾವಾಗ ಬಂದ್ವಿ, ಸ್ಟೇಜಿಂದ ಟಿವಿಗೆ ಯಾವಾಗ ಹೋದ್ವಿ. ಈಗ ಟಿವಿಯಿಂದ ಒಂದ್ ಎರಡು ಮೂರು ಪಿಕ್ಚರ್ ಹಾಸ್ಯ ಪಾತ್ರ ಮಾಡಕತ್ತೀನಿ. ಒಂದು ಅಮರ್ಥ ಅಂತೇಳಿ ಶ್ರೀನಗರ್ ಗಿಟ್ಟಿ ಅವ್ರದ್ದು, ಇನ್ನೊಂದು ಪ್ರೇಮ್ ಸರ್ ನಿರ್ದೇಶನದಲ್ಲಿ ಬರಕತ್ತೈತಿ, ಧ್ರುವ ಸರ್ಜಾ ಅವರು ಹೀರೋ KD ಅಂತೇಳಿ, ಅದ್ರಾಗ ಒಂದು ಪುಟ್ಟ ಪಾತ್ರ ಮಾಡೀನಿ. ಆಮೇಲೆ ಯೋಗರಾಜ್ ಭಟ್ರು ಸರ್ ನಿರ್ಮಾಣದಲ್ಲಿ ಬರಕತ್ತೈತಿ ಉಡಾಳ ಅಂತ ಹೇಳಿ, ಅದರೊಳಗೆ ಮುಖ್ಯವಾದ ಹಾಸ್ಯ ಪಾತ್ರ ಮಾಡೀನಿ. ಈ ಮೂರು ಪಿಕ್ಚರ್ ಈ ವರ್ಷ ರಿಲೀಸ್ ಆಗುವುದವ. ಇಷ್ಟು ದಿವಸ ರಂಗಭೂಮಿಯಲ್ಲಿ ನಿಮ್ಮ ಮನಿ ಮಗ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ಅಂತ ಹೆಂಗ ಆಶೀರ್ವಾದ ಮಾಡಿರಿ, ಮುಂಬರುವ ಆ ಮೂರು ಪಿಕ್ಚರ್ ಅದೇ ರೀತಿ ಆಶೀರ್ವಾದ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಬೇಡ್ಕೊಂತೀನಿ ಕಲಾಭಿಮಾನಿಗಳೇ. ಮತ್ತೊಮ್ಮೆ ಮಗದೊಮ್ಮೆ ಅದನ್ನ ಹೇಳ್ತೀನಿ, ಪ್ರಚಾರದಲ್ಲಿ ಭಾಗಿಯಾಗಿ ಕಲೆನ, ರಂಗಭೂಮಿನ, ಕಲಾವಿದರನ್ನ ಉಳಿಸಿ ಬೆಳೆಸಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕುಂಡಿ ಬಿಗಿಸಿ ಹೇಳತ್ತಾರೆ ಇಬ್ರು.
ನಾಟಕ ನೋಡಿ ಬಂದಿವಿ, ಬಹಳ ಚೆನ್ನಾಗಿದೆ ನಾಟಕ, ಎಲ್ಲರೂ ನೋಡಿ. ಸರ್, ಅದು ಏನ್ರಿ ನಾಟಕದ ಹೆಸರು? ಹಾ, ಹೂ ಅಂದ್ರೆ ಎಲ್ಲರೂ ಪೀಚ್ ಹಾಕ್ತೀವಿ. ಚೆನ್ನಾಗಿದೆ ನಾಟಕ, ನೋಡಿ ಎಲ್ಲರೂ.
ಕುಟುಂಬ ಸಮೇತ ಹೊಟ್ಟೆತುಂಬ ನಕ್ಕ ನಾಟಕ ನೋಡಿ ಬರ್ರಿ. ನಾಟಕ
ಬಹಳ ಚೆನ್ನಾಗಿದೆ ನಾಟಕ, ಎಲ್ಲರೂ ನೋಡಿ. ಸರ್, ಅದು ಏನ್ರಿ ನಾಟಕದ ಹೆಸರು? ಹಾ, ಹೂ ಅಂದ್ರೆ ಎಲ್ಲರೂ ಪೀಚ್ ಹಾಕ್ತೀವಿ. ಚೆನ್ನಾಗಿದೆ ನಾಟಕ, ನೋಡಿ ಎಲ್ಲರೂ.
ಕುಟುಂಬ ಸಮೇತ ಹೊಟ್ಟೆತುಂಬ ನಕ್ಕ ನಾಟಕ ನೋಡಿ ಬರ್ರಿ. ನಾಟಕ
ಕುಂಡಿ ಬಿಗಿಸಿ ಹೇಳತ್ತಾರೆ ಇಬ್ರು.
ನಾಟಕ ನೋಡಿ ಬಂದಿವಿ, ಬಹಳ ಚೆನ್ನಾಗಿದೆ ನಾಟಕ, ಎಲ್ಲರೂ ನೋಡಿ. ಸರ್, ಅದು ಏನ್ರಿ ನಾಟಕದ ಹೆಸರು? ಹಾ, ಹೂ ಅಂದ್ರೆ ಎಲ್ಲರೂ ಪೀಚ್ ಹಾಕ್ತೀವಿ. ಚೆನ್ನಾಗಿದೆ ನಾಟಕ, ನೋಡಿ ಎಲ್ಲರೂ.
ಟಿಕೆಟ್ ಸಿಗುದಿಲ್ಲ, ಟಿಕೆಟ್ ಸಿಗುದಿಲ್ಲ, ಜಾಗ ಸಿಗುದಿಲ್ಲ, ಲಘು ಬರ್ರಿ ಅನ್ನಾರ. ನಾಟಕ ದೇವರಿಗೆ ರಾಜಣ್ಣ ನಿರ್ದೇಶನದ ನಾಟಕ, ಗುಬ್ಬಿ ಕಂಪನಿಯವರ ನಾಟಕ.
ಸರ್, ಜಾತ್ರೆ ಇದ್ರಿ, ಒಂದು ಇನ್ನೊಂದು ಚಾನಲ್ ಐತ್ರಿ, ಅದ್ರ ಅಪ್ಲೋಡ್ ಮಾಡೋದ್ರಿ. ಪಾಪ ಅವ್ರಿಗೆ ಬರಲಿ ಸರ್ ವ್ಯೂವರ್ಸ್, ಹೌದಿಲ್ಲ? ಯಾಕಂದ್ರೆ ಇದು ನೋಡಿ ಜನ ಬರ್ತಾರಲ್ಲ, ಇಂಥ ಕಲಾವಿದರು ಬೆಳಿಬೇಕ್ರಿ ಪಾಪ, ಒಳ್ಳೆ ಆಕ್ಟರ್ಸ್.
ಇಸ್ಕೆ ಬಂದು ನಡು ಬರ್ತದೆ.
ಹಾಯ್ ಹಾಯ್, ನಾವೆಲ್ಲ ಬಾದಾಮಿಯಲ್ಲಿ ಇದ್ದೀವಿ,
ಸರ್ ಏನ್ ಬರ್ರಿ ಮೊದಲು
ನಾವೆಲ್ಲ ಬಾದಾಮಿಯಲ್ಲಿ ಇದ್ದೀವಿ. ಹಾಂ, ಮುಂದೆ ಏನು ಹೇಳ್ಬೇಕ್ರಿ?
ಯಾರ್ರಿ ಅವ್ರ?
ಬಾದಾಮಿ ಜಾತ್ರೆಯಲ್ಲಿ ಇದ್ದೇವೆ, ಸೂಪರ್ ಆಗಿರೋ ನಾಟಕವನ್ನು ನೋಡಕ್ ಬಂದಿದ್ದೀವಿ.
ದೇವಿಯ ದರ್ಶನ ಪಡೆಯಲು ಹೊಂಟಿದ್ದೀವಿ.
ಸೊ ಇದೊಂದ್ ರೀತಿ ಬನಶಂಕರಿ ಬಾದಾಮಿ ಅಂದ್ರೆ ಒಂದ್ ರೀತಿ ನಾಟಕಗಳ ಬಿಗ್ ಬಜಾರ್ ಇದ್ದಂಗೆ.
ಇವ್ರು ಯಾರು ಅಜ್ಜಾರ್ ಹಿಂದಿದಾರ? ಏ ಮಾತಾಡಿ ಸರ್. ಹಾಂ ಸರ್, ಮಾತಾಡಿ,
ಯಾರ್ರಿ ಅವ್ರ?
ಮಾತಾಡ್ರಲ್ಲ.
ಸೊ ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ?
ಹಾಯ್, ನೀವು ನಾಟಕ ನೋಡಕ್ ಬರ್ರಿ ಬಾದಾಮಿ ಒಳಗೆ, ಭಾಳ ಚೆನ್ನಾಗಿರ್ತದ.
ಯಾವ ಯೂಟ್ಯೂಬ್ ಲೈವ್ ಸ್ನ್ಯಾಪ್
ಲೈವ್ ಇಲ್ಲ ಸರ್, ಜಸ್ಟ್ ವಿಡಿಯೋ ರೀ.
ಬಂಪ್ ಹೇಳ್ಬೇಡ್ರಿ.
ಇಲ್ಲ ಸರ್, ನೋಡ್ರಲ್ಲ, ಸ್ನ್ಯಾಪ್ ಐತ್ರಿ ವಿಡಿಯೋ.
ಯಾವ ಸಾಲ್ಯಾಗ ಕಲಿಯಾಕತ್ತಾರಲ್ಲ, ಆ ಸಾಲ್ಯಾಗ ಅವ್ರ ಫೋಟೋ ಹಾಕಿ ಅದು ತುಂಬಿ STS number ತುಂಬಿ ಸಿಕ್ಕಾಕಿ ಕೊಡ್ತಾರ ಅವ್ರು.
ಹಾಗೂ ಮಧ್ಯರಾತ್ರಿ 1 ಗಂಟೆಗೆ ನಾಟಕ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು.
ಮಂದಾಗ ಜಲ್ದಿ
ನಾನ್ ಸ್ಟಾಪ್ ನಂಬರ್ 1 ಜಬರ್ದಸ್ತ್ ಕಾಮಿಡಿ ನಾಟಕ ಚಿಂದೋಡಿ ಶ್ರೀಕಂಠೇಶ್ವರ ವಿರಚಿತ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು.
ಜೆರಾಕ್ಸ್ ನೀನ್ ಫೋನಿಗೆ ಬಿಡ್ತಾನೆ.
ಈ ನಾಟಕದಲ್ಲಿ ಚಲನಚಿತ್ರ ನಟಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ನಯನ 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 ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು.
ಜೆರಾಕ್ಸ್
ಹಾಗೂ ಉತ್ತರ ಕರ್ನಾಟಕದ ಜವಾರಿಯ ಹುಡುಗ ಯೂಟ್ಯೂಬ್ ಸ್ಟಾರ್ ಮಾಂತೇಶ್ ತಾಳಿಕೋಟಿ ಇವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಹಾಗೂ 150 ಸಿನಿಮಾಗಳಲ್ಲಿ ನಟಿಸಿರುವ ಚಲನಚಿತ್ರ ನಟಿ ಪಂಕಜ ಇವರು ಪ್ರಮುಖ ಪಾತ್ರದಲ್ಲಿ. ನಾಟಕ ಬನಶಂಕರಿ ದೇವಿ ಜಾತ್ರೆಯಾಗ ದಾವಣಗೆರೆ ಕಂಪನಿಯವರ ನಾಟಕ. ಕಲಾಭಿಮಾನಿಗಳೇ, ಹೆಣ್ಣು ಮಕ್ಕಳು ಅತ್ಯವಶ್ಯವಾಗಿ ನೋಡಬೇಕಾದಂತ ನಾಟಕ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು.
ಸಾಯಂಕಾಲ 6 ಗಂಟೆಗೆ, ರಾತ್ರಿ 10 ಗಂಟೆಗೆ ಹಾಗೂ ಮಧ್ಯರಾತ್ರಿ 1 ಗಂಟೆಗೆ ನಾಟಕ.